Bheem Dhvani ನ್ಯೂಸ್ಗೆ ಸ್ವಾಗತ. ಪಾರ್ವತಿ ರೆಡ್ಡಿ ವಿಶೇಷ ಭೂ ಸ್ವಾಧೀನಾಧಿಕಾರಿಗಳು ಕ.ನೀ.ನಿ ಬೆಣ್ಣೆತೋರಾ ಯೋಜನೆ ಅವರ ತಮ್ಮ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಭ್ರಷ್ಟಾಚಾರ ಮಾಡುವುದನ್ನು ಖಂಡಿಸಿ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಜಿಲ್ಲಾ ಉಸ್ತುವಾರಿ ಸಚಿವರ ಕಾರ್ಯಾಲಯದ ಎದುರು ಬೊಬ್ಬೆ ಚಳುವಳಿ ನಡೆಸಿ ಪ್ರತಿಭಟನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಶಿವಲಿಂಗ ಹಳಿಮನಿ, ಜಿಲ್ಲಾಧ್ಯಕ್ಷ ಸಂದೀಪ್ ಭರಣಿ, ಸತೀಶ್, ಉದಯ್ ಆನಂದ್ ಸೇರಿ ಮತ್ತಿತರರು ಹಾಜರಿದ್ದರು.
ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಭೂ ಸ್ವಾಧೀನ ಅಧಿಕಾರಿಯಾದಂಥ ಪಾರ್ವತಿ ರೆಡ್ಡಿ ಅವರಿಗೆ ಅಮಾನತು ಮಾಡಲೇಬೇಕು, ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಭೂ ಸ್ವಾಧೀನ ಅಧಿಕಾರಿಯಾದಂಥ ಪಾರ್ವತಿ ರೆಡ್ಡಿ ಅವರಿಗೆ ಅಮಾನತು ಮಾಡಲೇಬೇಕು, ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಪಾರ್ವತಿ ರೆಡ್ಡಿ ಅವರನ್ನು ಕೂಡಲೇ ಅಮಾನತು ಮಾಡಲೇಬೇಕು, ಮಾಡಲೇಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು. ಮಾಡಲೇಬೇಕು, ಮಾಡಲೇಬೇಕು.
ಬಡವರ ಹಣ ಲೂಟಿ ಮಾಡಿದ ಪಾರ್ವತಿ ರೆಡ್ಡಿ ಅವರನ್ನು ಕೂಡಲೇ ಅಮಾನತು ಮಾಡಲೇಬೇಕು, ಮಾಡಲೇಬೇಕು, ಬಡವರ ಹಣ ಲೂಟಿ ಮಾಡಿದ ಪಾರ್ವತಿ ರೆಡ್ಡಿ ಅವರನ್ನು ಕೂಡ ಅಮಾನತು ಮಾಡಲೇಬೇಕು, ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು. ಮಾಡಲೇಬೇಕು, ಮಾಡಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೆ?
ನ್ಯಾಯ ಬೇಕು, ನ್ಯಾಯ ಬೇಕು.
ಸತತವಾಗಿ ಅವರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ, ಅಧಿಕಾರ ದುರುಪಯೋಗ ಎಲ್ಲವನ್ನಪ್ಪ ಅಂತ ಇವತ್ತು ದಾಖಲೆ ಸಮೇತ ಜಿಲ್ಲಾಧಿಕಾರಿಗಳೇ ದೂರು ಕೊಟ್ಟರೂ ಸಹಿತವಾಗಿ ಜಿಲ್ಲಾಧಿಕಾರಿಗಳಿಗಿಂದ 3 ಪತ್ರಗಳು SLO ಅಧಿಕಾರಿಗಳಿಗೆ ಇಂಥ ಸಂಘಟನೆಯವರು ಬಂದು ಕಂಪ್ಲೇಂಟ್ ಮಾಡಿದ್ದಾರೆ, ಇದರ ಬಗ್ಗೆ ತಾವು ವರದಿ ಕೊಡಬೇಕಂದಾಗ ಆ ಒಬ್ಬ ಜಿಲ್ಲಾಧಿಕಾರಿಗಳ ಪತ್ರಕ್ಕೂ ಒಂದು ಕಿಮ್ಮತ್ತು ಕೊಡದ ಈ ಅಧಿಕಾರಿ ಇವತ್ತಿನ ದಿವಸ ಈ ಒಂದು ಭ್ರಷ್ಟ ಅಧಿಕಾರಿ ಏನಪ್ಪ ಅಂತಂದ್ರೆ ಇದೇ ನಮ್ಮ ಜಿಲ್ಲೆಯಲ್ಲಿ ಸುಮಾರು 6-7 ವರ್ಷಗಳಿಂದ ಇದೇ ಥರವಾಗಿ ಭ್ರಷ್ಟಾಚಾರ ಮಾಡ್ತಾ ಈ ಒಂದು ವಿಶೇಷ ಭೂ ಸ್ವಾಧೀನಾಧಿಕಾರಿ ಅಂತ ಪಾರ್ವತಿ ರೆಡ್ಡಿ ಅವರು ಇವತ್ತಿನ ದಿವಸ ನಮ್ಮ ಜಿಲ್ಲೆಯಲ್ಲಿ ಉಳಿದಿದ್ದಾರೆ. ಕಾರಣ ಜಿಲ್ಲಾಧಿಕಾರಿಗಳು ಈ ಒಂದು ಭ್ರಷ್ಟ ಅಧಿಕಾರಿ ವಿರುದ್ಧ ಈ ಒಂದು ನಮ್ಮ ದೂರಿಗೆ ಯಾವುದೇ ಸ್ಪಂದನೆ ಕೊಡದೇ ಇದ್ದಾಗ ಅವರನ್ನಪ್ಪ ಅಂತ ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೆದಿದ್ದಾರೆ. ಈ ಅಧಿಕಾರಿಗೆ ನಾನು 3 ಬಾರಿ ನೋಟಿಸ್ ನೀಡಿದರೂ ಸಹಿತವಾಗಿ ಯಾವುದೇ ಒಂದು ನೋಟಿಸಿಗೆ ಒಂದು ಸಮಂಜಸವಾದ ಉತ್ತರ ಕೊಡದೆ ವಿನಾಕಾರಣ ಕಾಲಹರಣ ಮಾಡ್ತಾ ಇದ್ದಾರೆ. ಆದ ಕಾರಣ ಇವರ ವಿರುದ್ಧ ಒಂದು ತನಿಖಾ ತಂಡ ರಚಿಸಿ ಇಂಥ ಈ ಒಂದು ಭ್ರಷ್ಟಾಧಿಕಾರಿಯನ್ನ ಸಸ್ಪೆಂಡ್ ಮಾಡ್ಬೇಕಂತ ಕಾನೂನು ರೀತಿ ಕ್ರಮ ಕೈಗೊಳ್ಬೇಕಂತೇಳಿ ಇವತ್ತಿನ ದಿವಸ ನಮ್ಮ ಜಿಲ್ಲಾಧಿಕಾರಿಗಳೇನಪ್ಪ ಅಂತ ಸರ್ಕಾರಕ್ಕೆ ಬರೆದಿದ್ದಾರೆ. ಬಂಧುಗಳೇ, ಇವತ್ತಿನ ದಿವಸ ಈ ಒಂದು ಜಿಲ್ಲಾಧಿಕಾರಿಗಳ ಪತ್ರಕ್ಕೆ ಕಿಮ್ಮತ್ತು ಕೊಡದ ಅಧಿಕಾರಿ ಇವತ್ತಿನ ಜನಸಾಮಾನ್ಯರಿಗೆ ಯಾವ ರೀತಿ ಇವತ್ತಿನ ದಿವಸ ವರ್ತಿಸಬಹುದು? ಇವತ್ತು ರೈತರನ್ನ ಹಣವನ್ನು ಲೂಟಿ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ನಾವು ಆರೋಪ ಏನು ಮಾಡಿದ್ದೆವು, ನಾವು ದಾಖಲೆ ಸಮೇತ ಮಾಡಿದೆವು. ಎಲ್ಲಾದರೂ ಕುಂತಿ ಹೇಳುವಾಗ ದಾಖಲಾತಿಗಳಿಲ್ಲ ನಮ್ಮ ಹತ್ರ. ಅದನ್ನು ಇಟ್ಕೊಂಡು ಇವತ್ತು ಜಿಲ್ಲಾಧಿಕಾರಿಗಳು ಮೊನ್ನೆ ಸರ್ಕಾರಕ್ಕೆ ಇಂತಿಂತ ಏನಪ್ಪ ಅಂತಂದ್ರೆ ಈ ಡೇಟಿನ ಮ್ಯಾಗ ಇವ್ರು ದೂರು ಕೊಟ್ಟಿದ್ರು. ಇದ್ರ ಬಗ್ಗೆ ಈ ಒಂದು ವಿಶೇಷ ಭೂ ಸ್ವಾಧೀನಾಧಿಕಾರಿಗಳು ಯಾವುದೇ ಒಂದು ಸಮಂಜಸವಾದ ಉತ್ತರ ನೀಡಿಲ್ಲ. ಆದ ಕಾರಣ ಇವರ ವಿರುದ್ಧ ಒಂದು ತನಿಖಾ ತಂಡ ರಚಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಇವತ್ತಿನ ದಿವಸ ಹೇಳಿದ್ದಾರೆ. ಆದ್ರೆ ಇವತ್ತಿನ ದಿವಸ ನಾವು ಇವತ್ತಿನ ದಿವಸ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮೊನ್ನೆ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಇವತ್ತು ಹೇಳಬಯಸ್ತೇವೆ. ಇವತ್ತಿನ ದಿವಸ ಅವರ ಆಡಳಿತದಲ್ಲಿ ಬಹಳಷ್ಟು ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಹೇಳ್ತಾರ. ಅದಕ್ಕೆ ದಯಮಾಡಿ ಇವತ್ತು ಬುದ್ಧ, ಬಸವ, ಅಂಬೇಡ್ಕರ್ ತತ್ವದ ಇರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಇದ್ರೆ ಇವತ್ತಿನ ದಿವಸ ಈ ಒಂದು ಇಂಥ ಭ್ರಷ್ಟಾಧಿಕಾರಿಯನ್ನ ತಕ್ಷಣವೇ ಅಮಾನತು ಮಾಡಿ ಏನಪ್ಪಾ ಅಂತಂದ್ರೆ ಇವ್ರ ವಿರುದ್ಧ SIT ತನಿಖೆ ಮಾಡ್ಬೇಕಂತ ಇವತ್ತು ದಿವಸ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಆಗ್ರಹ ಪಡಿಸ್ತೇವೆ ಸರ್.
ಹೆಸರು ಹೇಳ್ಬಿಡು.
ಶಿವಲಿಂಗ ಹಳಿಮನಿ, ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ.
ಈಗಾಗಲೇ ನಾವು 1.5 ವರ್ಷ ಸರ್ ಕಂಪ್ಲೇಂಟ್ ಮಾಡಿದ್ವಿ ಸರ್ DC ಅವ್ರ ಹತ್ರ. ಅವ್ರು ಮಾಡಿರ್ತಕ್ಕಂಥ ಕರ್ತವ್ಯ ಮೀರಿ ಕೆಲಸ ಮಾಡಿರ್ತಾರೆ, ಇದೊಂದು ಭ್ರಷ್ಟಾಚಾರದ ಭಾಗಿಯಾಗಿರ್ತೇವೆ ವಿತ್ ಡಾಕ್ಯುಮೆಂಟ್ರಿ ದಾಖಲಾತಿ ಸಹ ಕೊಟ್ಟಿವಿ ಸರ್. ಕೊಟ್ಟ ಜಿಲ್ಲಾಧಿಕಾರಿಗಳು ಒಂದಲ್ಲ ಸರ್ 3 ಲೆಟರ್ ಕಳ್ಸ್ಯಾರ ಸರ್. ಅವರು ಇಂತಿಂಥ ಸಂಘಟನೆ ಬಂದು ಹಿಂಗೆ ಕಂಪ್ಲೇಂಟ್ ಮಾಡಿದ್ರೆ ಏನಾದ್ರ ಬಗ್ಗೆ ರಿಪ್ಲೈ ಕೊಡು ಅಂದಾಗ ಯಾವುದನ್ನು ರಿಪ್ಲೈ ಕೊಡಲಿಲ್ಲ. ಕಾಟಾಚಾರಕ್ಕೆ ಒಂದು ಲೆಟರ್ ಬರೆದ್ರು DC ಅವರು. DC ಅವ್ರು ಅನ್ನೋದು ಹಿಂಗಾದ್ರೆ ಕಲಿಯಲಿಕ್ಕೆ ಅಂತೇಳಿ ಸರ್ಕಾರಕ್ಕೆ ಪತ್ರ ಬರ್ದಾರೆ ಸರ್ DC ಅವರು. ಈಗಾಗಲೇ ಇವ್ರ ವಿರುದ್ಧ ಒಂದು ತನಿಖೆ ನಡೆಸಿ ಸೂಕ್ತ ರೀತಿ ಕಾನೂನು ಕ್ರಮ ಕೈಗೊಳ್ರಿ ಅಂತ ಕೊಟ್ಟಿದ್ದಾರೆ ಸರ್. ಆದ್ರೂ ಇಲ್ಲಿವರೆಗೆ ಈ ಇವರಿಗೆ ಏನಪ್ಪ ಅಂತಂದ್ರೆ ನಾವು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಬಯಸ್ತೀವಿ ಸರ್, ಇಂಥ ಅಧಿಕಾರಿನ ಕೂಡಲೇ ಅಮಾನತು ಮಾಡಿ SIT ರಚಿಸಿ ಇವರ ಅಧಿಕಾರಾವಧಿಯಲ್ಲಿ ಏನು ಭ್ರಷ್ಟಾಚಾರ ಆಗಿದೆ ಸರ್ ಟೋಟಲಿ ಈ ಸುಮಾರು ಕೆಲವೊಂದು ಭಾಳಷ್ಟು ಭ್ರಷ್ಟಾಚಾರ ಮಾಡ್ಯಾರ ಸರ್. ಹೋಲಾರ ಹೊಲಗಳು ಅವ್ರು ಕಳ್ಸ್ಯಾರ ಸರ್, ಡಬಲ್ ಡಬಲ್ ಪೇಮೆಂಟ್ ಕಳ್ಸ್ಯಾರ ಸರ್, ಡೂಪ್ಲಿಕೇಟ್ ರೆಫರೆನ್ಸ್ ಕಳ್ಸ್ಯಾರ ಸರ್ ಕೋಟಿ. ಹಿಂಗೆ ಮಾಡಿ ಸರ್ಕಾರಕ್ಕೆ ಆರ್ಥಿಕ ನಷ್ಟ ಭಾಳ ಉಂಟು ಮಾಡ್ಯಾರ ಸರ್. ಅದಕ್ಕೆ ನಾವು ಇವತ್ತಿನ ಪ್ರಿಯಾಂಕಾ ಸಾಹೇಬ್ ಖರ್ಗೆ ಸಾಹೇಬ್ರಿಗೆ ಹೇಳ್ತೇವೆ, ಇವತ್ತಿನ ದಿವಸ ಅವ್ರದ್ದು ಒಂದು ಒಳ್ಳೆ ಆಡಳಿತಗಾರ ಒಂದು ಹೆಸರು ಅದ, ಅದು ಉಳಿಸೋಬೇಕಾದ್ರೆ ಇವತ್ತಿನ ದಿವಸ ಯಾರು ಬೇರೆ ಅನ್ಯತಾ ಭಾವಿಸ್ಬಾರ್ದು. ಯಾಕಂದ್ರೆ 1.5 ವರ್ಷದಿಂದ ಒಂದು ಸಂಘಟನೆ ಹೋರಾಟ ಮಾಡಿದ್ವಿ, ಇಲ್ಲಿವರೆಗೆ ಯಾವುದೇ ಕ್ರಮ ಆಗಿಲ್ಲ ಸರ್. ದಯಮಾಡಿ ಸಾಹೇಬ್ರ ಗಮನಕ್ಕೆ ತಂದು ಇದನ್ನು ಏನಪ್ಪ ಅಂತಂದ್ರೆ ಒಂದು SIT ರಚನೆ ಮಾಡಿ ತನಿಖೆ ಮಾಡ್ಬೇಕಂತ ಅವರಿಗೆ ತಕ್ಷಣವೇ ಅಮಾನತು ಮಾಡ್ಬೇಕಂತ ಹೇಳ್ತೀವಿ.
हाले शाणो.
ಜಿಲ್ಲಾಧಿಕಾರಿ ಬರೆದ ಪತ್ರ ಅದ.
ಅದ ಸರ್, ಕಳಿಸ್ತೀನಿ ಸರ್, ತಂದು ಕೊಡ್ತೀನಿ ಸರ್.
ಇದ್ರೆ ನಿಮ್ಮ ಹತ್ರ ವಾಟ್ಸಪ್ಪಲ್ಲಿದೆ.
ये भी डालूंगा बोले उसका फिर तो बैठा नहीं.
ಸಂದೀಪ್ ವಾಟ್ಸಪ್ನಾಗ ಅದ ಏನು DC ಕಳ್ಸಿ ಸರ್, ನನ್ನ ಹತ್ರ ಇದೆ ಸರ್, ಪೂರಾ ಡಾಕ್ಯುಮೆಂಟ್ಸ್ ತಂದು ಕೊಡ್ತೀನಿ ಸರ್.
ತಂದು ಕೊಡಿ, ನಾನು ಇದನ್ನು ಸಚಿವರ ಗಮನಕ್ಕೆ ಇವತ್ತೇ ತರ್ತೀನಿ ನನ್ನ ಗಮನಕ್ಕೆ.
ಅವ್ರು ಬರ್ದದ್ದು ಲೆಟರ್ ಹಾಂ
ಆದೇಶ ಪತ್ರ ಕೊಟ್ಟರು ಕೂಡ ಅದನ್ನು ಅನುಕೂಲ ಆಗುತ್ತೆ. ವಿಷಯ ಬರ್ತಿದ್ದಾರೆ.
ಅದೇ, ಬಟ್ ಅದು ಗೋಪ್ಯರ್ದೊಂದು ನಂಬರ್ ಕೊಟ್ಟಿದೆ ಸರ್ ನಮಗೆ. ಈಗ ನಮ್ಗೆ ನಿಮ್ಗೆ ಕೊಡೋಕೆ ಬರಲ್ಲದು. ಅವರು ಆಯುಕ್ತಾಲಯ ಕಂದಾಯ ಇವ್ರಿಗೆ ಕಳ್ಸ್ಯಾರ ಸುನಿಲ್ ಕುಮಾರ್ ಸರ್.
ಒಂದು ಕೆಲಸ ಮಾಡೋಣ, ನೀವು ಸಾಹೇಬ್ರು ಕೂಡ ಬರ್ತಿದ್ದಾರೆ.
ಹಾಂ ಸರ್, ಹಾಂ ಸರ್,
ಅವ್ರು ಬಂದಾಗ ತಾವು ಬಂದಾಗ ಕೂಡ ನಾನು ಇಬ್ರು ಕುತ್ಕೊಂಡು ಮಾಡ್ತೀನಿ. ತಾವು ಫಸ್ಟ್ ಟೈಮ್ ಬಂದಿದ್ದು ಎಲ್ಲ ಕೊಟ್ಟಿದ್ದು ಅಂತ ತರ್ತೀನಿ.
ಹಾಂ ಸರ್,
ಅವ್ರು ಬೇಕಾದ್ರೆ ಅಲ್ಲೇ ಇರ್ತಾರೆ ಡಿಸಿ ಕೂಡ, ಏನಾಗಿದೆ ಅಂತ ಅಲ್ಲೇ ಕ್ಲಿಯರ್ ಆಗುತ್ತೆ.
ಹಾಂ ಹಾಂ.
ತಾವು ಬಂದಾಗ ಬನ್ನಿ, ಅಲ್ಲಿ
DC ಅವ್ರು ಆಲ್ರೆಡಿ ಸಾಹೇಬ್ರ ಗಮನಕ್ಕೆ ತಂದಾರ ಸರ್, not fit ಅಂತ ಹೇಳ್ಬಿಟ್ಟಿದ್ದಾರೆ ಸರ್. ಅವ್ರು ಇಷ್ಟಾದ್ರೂ KTO stay ತಂದಾರೆ ಸರ್. ನಮ್ಮ ಕಂಪ್ಲೇಂಟ್ ಮ್ಯಾಗೆ ಸರ್ಕಾರ ಅವ್ರು ಏನಪ್ಪ ಅಂತಂದ್ರೆ ಟ್ರಾನ್ಸ್ಫರ್ ಮಾಡಿ ಸರ್. KTO stay ತಂದಾರೆ ಸರ್. ಸ್ಟೇ ತಂದು ಇಲ್ಲೇ ಮುಂದುವರೆ ಇದಿಷ್ಟು ಮುಗಿಸ್ಕೊಂಡು ಹೋಗ್ಬೇಕಂತ ವಿಚಾರ ಸರ್ ಅವ್ರು ಮತ್ತೊಮ್ಮೆ
ಆಯ್ತು. ತಾವು ತಂದ ಗಮನಕ್ಕೆ, ಸಚಿವರ ಗಮನಕ್ಕೆ ತರ್ತೀನಿ ಸರ್ ಇದನ್ನು ನಾನು.
ತೊಗೊಂಬರ್ರಿ.
जरा आइडिया सर.
ಈ ಕಡೆ ಬರ್ರಿ ಸರ್, ಅಲ್ಲ ಇದ್ರ ಬರ್ರಿ, ಇಲ್ಲ ಏನು ಬರ್ರಿ ಸರ, ಹಿಂಗೆ ರೀ.